ನಮ್ಮ gonjala 4 ತಿಂಗಳ ಪೀರಿಯಡ್ ರೀ. ಎಲ್ಲ 3.5 ತಿಂಗಳು ಅಂತ ಕರೆ 4 ತಿಂಗಳ ಪೀರಿಯಡ್. ಯಾವಾಗ 3 ತಿಂಗಳ 15 ದಿವಸ ಆಗ್ತೈತಿ. ಈಗ ನೋಡ್ರಿ ರೈತ ಬಂದ್ರೆ ನಾವು ಓಪನ್ ಮಾಡಿ ತೋರಿಸ್ತಾನು, ಇದು ಕಾಳದಿಂದ ಹೆಂಗೆ ಸಪ್ರೇಟ್ ಆಗಿರ್ತೈತಿ ಅನ್ನೋದು ಇದು ನೋಡ್ಕೋರಿ. ಪಟಕ್ ನಾವು ಎಲ್ಲಿ ಓಡಾಕ್ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ನೀವು ತೋರ್ಸೇ ಬಿಡ್ತೀನಿ ನಿಮಗ. ಎಮರ್ಜೆನ್ಸಿ ನಾ ವಿಡಿಯೋ ಮಾಡೀನ್ರಿ. ಇಂದ 2 ಮಿನಿಟ್ ಇರಲಿ, ಇಂದ 5 ಮಿನಿಟ್ ಇರಲಿ, ಪೂರಾ ವಿಡಿಯೋ ನೋಡ್ರಿ ನೀವು. ಇನ್ನು ಮುಂದೆ ಏನು ಹೇಳ್ತಾನೆ ಅನ್ನೋದು ಕೇಳ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ, ಮೆಕ್ಕೆಜೋಳ 3 ತಿಂಗಳ ಮ್ಯಾಲ ಹೊತ್ತ ಮ್ಯಾಲಿನ ಚಂಡಿ ಕಡಿಬಹುದನ್ರಿ? 3 ತಿಂಗಳ ಮ್ಯಾಲ ಹೊತ್ತ ಮ್ಯಾಗಿನ ಚಂಡಿ ಕಡಿಬಹುದನಂತ ನಮ್ಮ ಎಷ್ಟೋ ರೈತ ಬಾಂಧವರ ನನಗೆ ಕಾಲ್ ಮಾಡಿ ಕೇಳಾಕತ್ತಾರ್ರಿ. ಸರ್, ಈ ರೀತಿ ಎಲ್ಲ ತೆನಿ ಎಲ್ಲ ಬಲ್ತದಾವು, 3 ತಿಂಗಳು ಆಗಿ ಹೋಯ್ತು, ಮತ್ತು ನಾವು ಮ್ಯಾಲಿನ ಚಂಡಿ ಕಡಿಬಹುದೇನ್ರಿ ಸರ್? ನಾವು ಈಗಾಗಲೇ ಪೈಲಾದಿಂದ ನಾವು ಹಿಂಗೆ 3 ತಿಂಗಳಾದ ಬಳಿಕ ನಾವು ಕಡ್ಕೋತ ಬಂದೇವ್ರಿ. ಅದಕ್ಕೆ ನಾ ಹೇಳೇನ್ರಿ ರೈತ ಬಾಂಧವ್ರೆ, ಅದು ಕಡಿದು ತಪ್ಪಾಗತೈತಿ, ಅದು ಕಡಿಬಾರ್ದು ಅಂತ ಹೇಳೇನ್ರಿ. ಆದ್ರೆ ಯಾಕೆ ಕಡಿಬಾರ್ದು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ. ಈ ವಿಡಿಯೋ ನೋಡ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ದೀರಿ ಅಂದ್ರೆ ಪಟ್ಟ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತು ನಾ ಹಾಕುವಂಥ ವಿಡಿಯೋ ಪೂರ್ತಿಯಾಗಿ ನೋಡಿ ಕೇಸಿಂದ ಮುಂದೆ ಸಾಗರಂತ ಹೇಳಿ ಈ ವಿಡಿಯೋ ಚಾಲೂ ಮಾಡ್ತೇನೆ ರೀ. ರೈತ ಬಾಂಧವ್ರೆ, ನಮ್ಮದು ಯಾವುದೇ gonjala ತಳಿ ಆಗಿರಲಿ, 3 ತಿಂಗಳ 15ನೇ ದಿವಸ ತನಕ ನಮ್ಮ gonjala ತೆನಿಗೆ ಒಟ್ಟ ಕೈ ಹಚ್ಚುವಂಗಿಲ್ರಿ. ಯಾರು ಹೇಳ್ನು ತಪ್ಪು ಅದಕ್ಕೆ ಕೈ ಹಚ್ಚುವಂಗಿಲ್ಲ, ಮುಂದಿನ ಚಂಡಿ ಮುರಿವಂಗಿಲ್ಲ. ಯಾಕೆ ಮುರಿವಂಗಿಲ್ಲ ಅಂತ ಹೇಳ್ತಾನಂದ್ರ, 3 ತಿಂಗಳ 15 ದಿವಸ ಒಳಗೆ ನೀವು ಮುರಿಯಾಕತ್ತೀರಿ ಅಂದ್ರೆ ಅದು ಜಗ್ಗುವಂತ ರಸ ಎಲ್ಲ ಜಗ್ಗುದು ಕಮ್ಮಿ ಮಾಡ್ತೈತಿ, ಆ ಥರ ರುಂಡ ಹಾರಿಸ್ದಂಗ ಆಗ್ತೈತಿ. ಹೇಳ್ತಾರೆ ಆಗಿನ ಕಾಲದಾಗ ಹೇಳಿದವರು, ಮ್ಯಾಗಿನ ರುಂಡ ಹಾರಿಸಿದ್ರೆ ತೆನಿ ಮಟ್ಟೆ ಆಗ್ತಾವು. ಇದು ತಪ್ಪು ವೀಕ್ಷಕರೇ. ಅದು ಎಲ್ಲಿಸ್ತಕ ಅದ್ರ ಪಿರಿಯಡ್ ಐತಿ, ಎಲ್ಲಿಸ್ತಕ ಬೆಳವಣಿಗೆ ಪಿರಿಯಡ್ ಐತಿ, ಅಲ್ಲಿಸ್ತಕ ನಾವು ಇದನ್ನ ಚಂಡಿ ಹಾರಿಸಬಾರ್ದ್ರಿ. ಈ ಚಂಡಿ ನಾವು ಮೇವಿನ ಆಶಯಕ್ಕಾಗಿ ಹಾರಿಸ್ತೇವು. ಈ ತೆನಿ ಭಾಳ ಮಟ್ಟೆ ಆಗ್ತೈತಿ, ಮ್ಯಾಲ ರಸ ಹೀರುದಿಲ್ಲ ಅಂತ ಆಗಿನ ಕಾಲದಿಂದ ಕೇಳ್ಕೊತ ಬಂದೇವ್ರಿ. ಅದನ್ನ ನಾವು ಮಾಡ್ಕೋತ ಬಂದೇವು, ಅದ ಮಾಡೋದು ತಪ್ಪ್ರಿ. ನಮ್ಮ gonjala 4 ತಿಂಗಳ ಪೀರಿಯಡ್ ರೀ. ಎಲ್ಲ 3.5 ತಿಂಗಳು ಅಂತ ಕರೆ 4 ತಿಂಗಳ ಪೀರಿಯಡ್. ಯಾವಾಗ 3 ತಿಂಗಳ 15 ದಿವಸ ಆಗ್ತೈತಿ, ಲಾಸ್ಟ್ ನೀರು ನಾವು ಕೊಡ್ಬೇಕ್ರಿ. ಆತ ಮುಂದೇನು 10 ದಿವಸ ಏನು ಉಳಿದಿದ್ಲ, ಅವಾಗ ಬೇಕಾರೆ ನೀವು ಈ ಚಂಡಿ ಹಾರ್ಸ್ಕೋಬಹುದ್ರಿ, ನೀವು ಮೇವು ಮಾಡ್ಕೋಬಹುದು. ಇಲ್ಲಂದ್ರೆ ನಾವು ಗೊತ್ತಿಲ್ಲದ ಒಟ್ಟ ನಮ್ಮ ಮುಂದಿನ ಚಂಡಿ ಹಾರಿಸಿ ನಮ್ಮ ತೆನಿ ಮಟ್ಟೆ ಹಾಕ್ತೈತಿ, ಕಾಳು ಮಟ್ಟೆ ಬರ್ತಾವು, ಮುಂದಿನ ಚಂಡಿ ತಕ್ಕೋಬೇಕು ಅನ್ನೋದು ಕನಸು ಮನುಷ್ಯನಾಗ ನೀವು ನೆನೆಸ್ಬೇಡ್ರಿ ರೈತ ಬಾಂಧವ್ರೆ. ನನಗೆ ಎಷ್ಟೋ ಜನ ಒಂದು 100 ರೈತ ಬಾಂಧವ್ರು ನನಗೆ ಕಾಲ್ ಮಾಡಿ ಕೇಳ್ಯಾರು, ಸರ್ ಈ ರೀತಿ ಹೇಳಾಕತ್ತಾರ, ನಾವು ಕಟ್ ಮಾಡೋಣನ್ರಿ. ಕಟ್ ಮಾಡಬೇಡ್ರಿ. ಯಾಕೆ ಕಟ್ ಮಾಡಬೇಡ್ರಿ? 3 ತಿಂಗಳು 15 ದಿವಸ ಒಳಗ ಅನ್ನೋದ ನಿಮಗೆ ನಾ ತೆನಿ ಉಚ್ಚಿ ತೋರಿಸ್ತೇನೆ ರೈತ ಬಾಂಧವ್ರಿ. ಪೂರಾ ಒಣಗಿ ತೆನಿನ ತೋರ್ತಾನೆ. ಇಲ್ಲಿ ಬರ್ರಿ, ಇಲ್ಲಿ ದಂಡಿ ಒಳಗ ತೋರ್ಸಾತನ. ಈಗ 3 ತಿಂಗಳ ಆಗಿ ಹೋಗೈತ್ರಿ. ಈ ತೆನಿ ನೋಡ್ರಿ ಇಲ್ಲಿ, ಈ ತೆನಿ ಒಳಗೆ ಇರುವಂತ ಜಡಿ ಏನೈತ್ರಲ್ಲ, ಈ ಪುಚ್ಚ ಏನಂತವಲ್ಲ ನಾವ, ಈ ಪುಚ್ಚ ಇನ್ನೂ ಒಳಗ ಒಣಗಿರುದಿಲ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರಿ, ಇನ್ನ ಈ ಪುಚ್ಚ ಹಸಿ ಐತ್ರಿ. ಅಂದ್ರೆ ಏನ ಇನ್ನೂ ಕಾಳ ರಸ ಜಗ್ಗಾಗತೈತಿ ಅನ್ನೋ ಅರ್ಥ ರೀ. ಎಲ್ಲಿಸ್ತಕ ಇದ ಕುಲ್ಲ ಆಗುದಿಲ್ಲ. ಅಂದ್ರೆ ಎಲ್ಲಿಸ್ತಕ ಕುಲ್ಲ ಆಗುದಿಲ್ಲ ಅಂದ್ರೆ ಇದು ಪೂರಾ ಒಣಗಿದ ಬಳಕ ರೀ, ಇದು ಆಟೋಮೆಟಿಕ್ ನಮ್ಮ ಕೈಯಾಗ ಬಂದು ಬಿಡ್ತೈತ್ರಿ. ಇದೆಲ್ಲ ಈ ತೆನಿ, ಈ ಕಾಳ, ಈ ಪುಚ್ಚ ಎಲ್ಲ ಸಪ್ರೇಟ್ ಆಗಿ ಬಿಡ್ತೈತ್ರಿ. ಅಂದ್ರ ಅವಾಗ ನಮ್ಮ ತೆನಿ ಪೂರ ಕ್ಲಿಯರ್ ಆಗೈತೆ ಅಂದಂತ ಅರ್ಥ ರೀ. ಇಲ್ಲಂದ್ರ ನಾವು 3 ತಿಂಗಳು 15 ದಿವಸ ಒಳಗೆ ನಾವು ಈ ಥರ ಚಂಡಿ ಹಾರಿಸಬಾರ್ದು, ಎಮ್ಮಿಗೆ ಮೇವು ಮಾಡಬಾರ್ದ್ರಿ. ಯಾಕಂದ್ರೆ ಇದು ನನ್ನ ರೈತಕಿ ಒಳಗೆ ತಿಳಿದ ಅನುಭವ ಪ್ರಕಾರ ನಿಮಗೆ ಹೇಳತ್ತೇನ್ರಿ. ಏನೇ ಇದು ಸೈಂಟಿಸ್ಟ್ ಅಲ್ಲ, ಏನ ಕಲಿತು ವಿಜ್ಞಾನಿನೂ ನಾ ಅಲ್ಲ, ನಾನು ನಿಮ್ಮಂಗ ಒಬ್ಬ ರೈತ. ನನಗಿರುವಂಥ ಅನುಭವ ಪ್ರಕಾರ, ನನಗಿರುವಂಥ ತಿಳುವಳಿಕೆ ಪ್ರಕಾರ ನಿಮಗೆ ಹೇಳ್ತನು, 3 ತಿಂಗಳು 15 ದಿವಸ ಒಳಗೆ ನೀವು ಈ ಥರ ಚಂಡಿ ಹಾರಿಸ್ಬೇಡ್ರಿ ರೈತ ಬಾಂಧವ್ರೆ. ಇದು ಎಲ್ಲಿಸ್ತಕ ಒಣಗಿ ಕ್ಲಿಯರ್ ಆಗೋದಿಲ್ಲ ಅಲ್ಲಿಸ್ತಕ ನೀವು ಆ ಕೆಲಸ ಮಾಡಬೇಡ್ರಿ. ಇದು 3 ತಿಂಗಳು 15 ದಿವಸ ಒಳಗಂತ ಯಾಕೆ ಹೇಳ್ತಾನಂದ್ರೆ, ಇದು ಏನೈತ್ರಲ್ಲ, ಇದು ನಾವು ಚಂಡಿ ಜರ ಹಾರಿಸ್ಕೊಂಡ್ವಿ ಅಂದ್ರೆ ಈ ಥರ ಬರುವಂಥ ರಸ ಸರಿಯಾಗಿ ಕೊಡುದಿಲ್ರಿ. ಅದ ತೆನಿ ಮಟ್ಟೆ ಆಗುದಿಲ್ಲ. ಅದು ಹೇಳೋದು ತಪ್ಪದ, ತೆನಿ ಮಟ್ಟೆ ಆಗ್ತೈತಿ ಅಂತ. ಎಲ್ಲಿಸ್ತಕ ಈ ದಂಡಿನಾಗಿನ ರಸ ಎಲ್ಲ ಹಿರ್ಕೊಂಡ ಇದು ತನ್ನ ಬೆಳವಣಿಗೆ ಕ್ಲಿಯರ್ ಆಗುದಿಲ್ಲ ಅಲ್ಲಿಸ್ತಕ ನಾವು ಈ ಮ್ಯಾಗಿನ ಚಂಡಿ ಹಾರಿಸ್ಬಾರ್ದ್ರಿ. 3 ತಿಂಗಳು 15 ದಿವಸ ಮ್ಯಾಲ ಅಂದ್ರೆ ಒಂದು ನೀರೇನು ತಪ್ಪಿಸ್ತಾವ್ರಲ್ಲ ಮುಂದಿನ 10 ದಿವಸ ನೀರ, ಅವಾಗ ಬೇಕಾರೆ ನೀವು ಕಡ್ಕೋಬಹುದು. ಎಲ್ಲ gonjala ತೆನಿ ಒಣಗಿರ್ತೈತಿ ಮತ್ತು ಎಲ್ಲ ಕ್ಲಿಯರ್ ಆಗಿ ಆಗಿರ್ತೈತಿ. ಅವಾಗ ನಾವು ಮೇವು ಮಾಡ್ಕೋಬೋದ್ರಿ. ಈ ತುರ ಎಲ್ಲಿಸ್ತಕ ಪೂರಾ ಒಣಗಿ ಲೊಟ್ ಅಂತ ಏನು ಮುರಿದಿಲ್ರಿ ಇದು, ಅಲ್ಲಿಸ್ತಕ ನಾವ ಈ ಕೆಲಸ ಮಾಡಬಾರ್ದ್ರಿ ರೈತ ಬಾಂಧವ್ರೆ. ರೈತ ಬಾಂಧವರೇ, 4 ತಿಂಗಳೊಳಗ ಲಾಸ್ಟ್ 10 ದಿವಸ ಮ್ಯಾಲೋತ್ ನಾವು ಚಂಡಿ ಹಾರಿಸಬಹುದು ಅಂತ ಹೇಳಿನ್ರಿ. ಆವಾಗ ಈ ತೆನಿ ಎಲ್ಲ ಚೊಕ್ಕ ಒಣಗಿರ್ತೈತ್ರಿ, ಒಳಗಿದ್ದೈತ್ರಿ ಪುಚ್ಚ ಏನೈತಿ, ಈ ಜಡಿ ಏನೈತಿ ಕಾಳದಿಂದ ಸಪ್ರೇಟ್ ಆಗಿರ್ತೈತ್ರಿ. ಆವಾಗ ನಮ್ಮ ಕಾಳ ಕ್ಲಿಯರ್ ಈಗ ಕೆತ್ತಾಕ ರೆಡಿ ಐತಿ ಅಂದಂಗ ಅರ್ಥ ರೀ. ಯಾಕೆ 10 ದಿವಸ ಅಂದ್ರೆ ಲಾಸ್ಟ್ ಒಣಗಬೇಕು, ನೀರೆಲ್ಲ ಆರಬೇಕು, ಹಿಂದಾಗಡೆ ಕಡಿಯಾಗ ಬರ್ತೈತಿ ಅಂತ ಹೇಳಿ ಲಾಸ್ಟ್ 10 ದಿವಸ ನೀರ ನಾವು ಗ್ಯಾಪ್ ಮಾಡ್ಬೇಕ್ರಿ. ಈಗ ನೋಡ್ರಿ ರೈತ ಬಂದ್ರೆ ನಾವು ಓಪನ್ ಮಾಡಿ ತೋರಿಸ್ತಾನು, ಇದು ಕಾಳದಿಂದ ಹೆಂಗೆ ಸಪ್ರೇಟ್ ಆಗಿರ್ತೈತಿ ಅನ್ನೋದು ಇದು ನೋಡ್ಕೋರಿ. ಪಟಕ್ ನಾವು ಎಲ್ಲಿ ಓಡಾಕ್ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ನೀವು ತೋರ್ಸೇ ಬಿಡ್ತೀನಿ ನಿಮಗ. ಇಲ್ಲಿ ನೋಡ್ರಿ ರೈತ ಬಾಂಧವ್ರಿ, ಇದು ಕಾಳದೆಲ್ಲ ಸಪ್ರೇಟ್ ಆಗಿರ್ತೈತ್ರಿ. ಇದ ಇದ್ರದ್ದು ಮುಗ್ದೈತ್ರಿ ಇದು ಕತಿ. ಇದಂತೂ ಕಾಳ ಪೂರ ಕ್ಲಿಯರ್ ಆಗೈತಿ, ಎಲ್ಲ ರಸ ಜಗ್ಗೈತಿ, ದಂಟ ಎಲ್ಲ ಕ್ಲಿಯರ್. ಇಲ್ಲಿ ನೋಡ್ರಿ ರೈತ ಬರ ತೆಗೆದು ತೋರಿಸ್ತಾನೆ ನಿಮ್ಗೆ ನಾನು. ಇಲ್ಲಿ ನೋಡ್ರಿ, ಈಗ ಬಂತ್ರಿ ಇದ ಅಂದ್ರೆ ಈ ಕಾಳು ಒಳಗಿರ್ತೈತ್ರಿ. ಅಂದ್ರೆ ಎಲ್ಲಿಸ್ತಕ ಇದು ತನ್ನ ವಯಸ್ಕ ಬರೋದಿಲ್ಲ ಅಲ್ಲಿಸ್ತಕ ಇದ ಜೋಪಾನ ಮಾಡ್ತಿರ್ತೈತ್ರಿ. ಇದ ಪುಚ್ಚ ಅಂದ್ರೆ ಈ ಜಡಿ, ಈ ಜಡಿ ಎಲ್ಲಿಸ್ತಕ ಸಪ್ರೇಟ್ ಆಗುದಿಲ್ಲ ಅಲ್ಲಿಸ್ತಕ ನಾವು ತೆನಿ ಮುಂದಿಂದ ಚಂಡಿ ಹಾರಿಸಬಾರ್ದ್ರಿ ರೈತ ಬಾಂಧವ್ರಿ. ಕೇಳಿದ್ರೆಲ್ಲ ಕ್ಲಿಯರ್. ಎಷ್ಟೋ ರೈತ ಬಾಂಧವ್ರಿಗೆ ಇದು ಡೌಟ್ ಐತಿ, ಪ್ರಾಬ್ಲಮ್ ಐತಿ, ಅದಕ್ಕೆ ಈ ವಿಡಿಯೋ ಮಾಡಬೇಕಾಗಿತ್ತು. ಎಮರ್ಜೆನ್ಸಿ ನಾ ವಿಡಿಯೋ ಮಾಡೀನ್ರಿ. ಈ ವಿಡಿಯೋ ನೋಡಿದ್ರಂದ್ರೆ ಈ ವಿಡಿಯೋ ಲೈಕ್ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ನಿಮಗೆ ಗೆಳೆಯರಿಗೆ ತಿಳಿಸ್ರಿ, ಮುಂದೆ ಹಾಕುವಂಥ ವಿಡಿಯೋ ನೋಡ್ತಾ ಇರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.